ನತೋಸ್ಮಿಹಂ ತ್ವಾಖಿಲ ಹೇತು ಹೇತುಂ ನಾರಾಯಣಂ ಪೂರುಷ ಮಾಧ್ಯಮವ್ಯಯಂ ಯನ್ನಾಭಿ ಜಾತಾದರವಿಂದಕೋಶಾತ್ ಬ್ರಹ್ಮಾವಿರಾಸೀದ್ಯತ ಏಷ ಲೋಕಃ. ಜಯತ್ಯಜುಕ್ಷೀಣ ಸುಖಾತ್ಮಬಿಂಬಃ ಸ್ವೈಶ್ವರ್ಯಕಾಂತಿ ಪ್ರತತಃ ಸದೋದಿತ ಸ್ವಭಕ್ತ ಸಂತಾಪದುರಿಷ್ಟಹಂತ ರಾಮಾವತಾರೋ ಹರಿರೀಶ ಚಂದ್ರಮಃ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಅನವಧ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತಭಾಸ್ಕರಂ ವಿದ್ಯಾಮಾನ್ಯ ಗುರುಂ ವಂದೇ ವಿದ್ಯಾವಿದ್ಯೋತಭಾಸ್ವರಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರಿಗುರುಭ್ಯೋ ನಮಃ. ಬಹಳ ಪುರಾತನ ಕಾಲದಲ್ಲಿದ್ದಂತಹ ಅನಂತ ಸಾನ್ನಿಧ್ಯವನ್ನು ಹೊಂದಿರತಕ್ಕಂತಹ ಈ ಜಂಗಮ ಸಂಸ್ಥಾನ ಮಠದ ಪುನರವತರಣದ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೇವೆ. ಅಂತಹ ಕಾಲಘಟ್ಟದಲ್ಲಿ ಇಬ್ಬರು ಮಹಾಸ್ವಾಮಿಗಳು ಬಹಳ ಸಮಯದಿಂದ ಈ ಮಠಕ್ಕೆ ದಯಪಾಲಿಸ್ತಾ ಬಂದವರು. ಸಿದ್ಧಗಂಗಾ ಮಠದ ಪೂಜ್ಯರು ಮತ್ತು ಸುತ್ತೂರು ಮಠದ ಪೂಜ್ಯರು ಇಬ್ಬರು ಕೂಡ ಬಹಳ ಕಾಲದಿಂದ ಈ ಮಠಕ್ಕೆ ಬರ್ತಾ ಇದ್ದರು. ನಾವು ಬಹಳ ಸಲ ಕಂಡಿದ್ದೇವೆ. ಸುತ್ತೂರು ಶ್ರೀಗಳು ಈ ಭಾಗಕ್ಕೆ ಎಲ್ಲಿಗಾದರೂ ಬರಬೇಕಾದ್ರೆ ಇಲ್ಲಿಗೆ ಬಂದು ಇಲ್ಲಿಂದ ಹೋಗೋರು. ಸಿದ್ಧಗಂಗಾ ಶ್ರೀಗಳು ಯಾವಾಗಲೂ ನಮ್ಮ ಜೊತೆ ಸಂವಹನ ಮಾಡ್ತಾ ಇರುವವರು. ಹಾಗಾಗಿ ಇಬ್ಬರೂ ಶ್ರೀಗಳು ಈ ಮಠವನ್ನು ಹೆಚ್ಚಾಗಿ ನೆಚ್ಚಿಕೊಂಡಿದ್ದಾರೆ. ಕಾರಣ ಇಷ್ಟೇ, ಇಲ್ಲಿ ನಮಗೆ ವೀರಶೈವ ಲಿಂಗಾಯತ ಮನೆಗಳು ಕಡಿಮೆ, ಹಾಗಾಗಿ ಜಂಗಮ ಸಂಸ್ಥಾನ ಮಠ ಉಳಿದುಕೊಂಡಿದೆ. ಆ ಮನೆಗೆ ಆಶ್ರಯವಾಗಿ ಈ ಮಠ ಇದೆ. ಇದು ಕೇವಲ ಆ ಮನೆಗೆ ಮಾತ್ರ ಆಶ್ರಯವಲ್ಲ, ಇಡೀ ಗುರುಪುರಕ್ಕೆ ಆಶ್ರಯ ಮತ್ತು ಇಡೀ ಜಗತ್ತಿಗೆ ಆಶ್ರಯ. ಆ ಕಾರಣಕ್ಕೆ ಈ ಮಠವನ್ನು ಉಳಿಸಬೇಕು ಅನ್ನುವಂಥ ಒಂದು ವಿಚಾರಧಾರೆಗಳಿತ್ತು. ಹಾಗಾಗಿ ಇವತ್ತು ಕಾಲ ಬಂದಿದೆ. ನಮ್ಮಲ್ಲಿ ಒಂದು ಮಾತಿದೆ, ಯಾವುದಕ್ಕೂ ಸಂದರ್ಭ ಬರಬೇಕು, ಸಮಯ ಬರಬೇಕು. ಸಮಯ ಬಾರದೆ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡೋದಿಲ್ಲ. ಸಮಯ ಬಂದಾಗ ಮಾತ್ರ ಆ ಗಾಳಿಯ ಸೆಕೆಯಿಂದಲಾಗಿ ಹುಲ್ಲು ಅಲುಗಾಡ್ತದೆ. ಹಾಗಾಗಿ ಜಂಗಮ ಮಠದ ಪುನರುತ್ಥಾನ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೇವೆ ಅನ್ನುವ ಸ್ಥಿತಿಯಲ್ಲಿ ಒಂದು ಕಾಲಮಿತಿಯನ್ನು ಸಚಿನ್ ಅಡಪರ ಟೀಮ್ ನಿರ್ಣಯಿಸಿದೆ. ಎರಡು ವರ್ಷದೊಳಗೆ ಇದನ್ನು ಮಾಡಬೇಕು. ಈ ಭಾಗದವರೇ ಆಗಿ ಸನ್ಮಾನ್ಯ ನಳಿನನ್ನ ಇದ್ದಾರೆ, ಈ ಭಾಗದವರೇ ಆಗಿ ಡಾಕ್ಟರ್ ವೈ ಭರತ್ ಶೆಟ್ಟರು ಇದ್ದಾರೆ. ಹಾಗಾಗಿ ನಮಗೆಲ್ಲ ನಾಯಕರೆಂದು ಗುರುತಿಸಿಕೊಂಡವರು, ಅದು ರಾಜಕೀಯವಿರಲಿ ಧಾರ್ಮಿಕ ಇರಲಿ, ಅಲ್ಲೆಲ್ಲ ಅವರ ಅಸ್ತಿತ್ವ ಇದೆ. ಹಾಗಿರುವುದರಿಂದ ಇದೇನಷ್ಟು ಕಷ್ಟ ಆಗಲಿಕ್ಕಿಲ್ಲ ಅನ್ನುವ ಭಾವನೆ ನಮ್ಮದು. ಯಾಕೆ ಅಂತಂದರೆ ಈ ಮಣ್ಣಿನ ಸಾನ್ನಿಧ್ಯದಲ್ಲಿ ಗುರುಮನೆ ಇದೆ, ದೇವಮನೆ ಇದೆ, ಹಿಂದೆ ಅರಮನೆ ಕೂಡ ಇತ್ತು. ಅಂದರೆ ಮೂರು ಮನೆಗಳು ಈ ಮಣ್ಣಿನಲ್ಲಿತ್ತು. ಈಗ ಅರಮನೆ ಇಲ್ಲ, ಗುರುಮನೆ ಬಿದ್ದು ಹೋಗಿದೆ, ಆದರೆ ದೇವಮನೆ ಇದೆ. ಆದರೆ ಆ ದೇವಮನೆಯನ್ನು ಹೊಸದಾಗಿ ಮಾಡಬೇಕು. ಯಾಕೆ ಅಂದರೆ ನಮ್ಮಲ್ಲಿ ಒಂದು ಮಾತಿದೆ, ನಮಗೆ ಹೊಟ್ಟೆಗಿಲ್ಲದಿದ್ದರೂ ತೊಂದರೆ ಇಲ್ಲ, ಭಗವಂತನಿಗೆ ಕೊಡದಿರಬಾರದು ಅನ್ನುವ ಒಂದು ಮಾತಿದೆ. ರುದ್ರಮುನಿ ಮಹಾಸ್ವಾಮಿಗಳು ಮಾತಾಡುವಾಗ ಹೇಳಿದರು, ದೇವರ ಹೊಟ್ಟೆ ಸಣ್ಣದಾಗ್ತಾ ಬಂದಿದೆ ಎನ್ನುವ ಒಳತೋಕನ್ನು ಹೇಳಿದರು. ಅಂದರೆ ದೇವರ ನೈವೇದ್ಯ ಬಹಳ ಕಡಿಮೆಯಾಗಿದೆ ಅಂತ. ಸ್ವಾಮಿಗಳಲ್ಲಿ ನಮ್ಮ ಭಿನ್ನಪ, ದೇವರಿಗೆ ನೈವೇದ್ಯ ಕಡಿಮೆ ಮಾಡಬೇಡಿ, ನಮ್ಮ ಹೊಟ್ಟೆಗಿಲ್ಲದಿದ್ದರೂ ತೊಂದರೆ ಇಲ್ಲ, ದೇವರಿಗೆ ನೈವೇದ್ಯ ಕಡಿಮೆ ಮಾಡಬಾರ್ದು. ಯಾಕೆ ಮಾಡಬಾರ್ದು ಅಂತ ಹೇಳಿದರೆ, ನಮ್ಮ ಅಳಿವು ಮತ್ತು ಉಳಿವು ಇರುವುದೇ ಆ ಭಗವಂತನಲ್ಲಿ. ಅವನಿದ್ರೆ ಮಾತ್ರ ನಾವಿರೋದು, ನಾವಿದ್ರೆ ಭಗವಂತ ಇರೋದು ಸುಳ್ಳು. ನಾವು ದೇವರಿಗೇನೋ ಕೊಡ್ತೇವೆ ಅಂತ ಅಹಂ ನಮಗೆ, ನಾವು ದೇವರಿಗೇನೂ ಕೊಡೋದಿಲ್ಲ. ದೇವರು ನಮ್ಮನ್ನು ನಮ್ಮಿಂದ ತಕೊಂಡ ಅಂತಲಾದರೆ ಅದಕ್ಕಿಂತ ದೊಡ್ಡ ಸುಖ ಬೇರೆ ಇಲ್ಲ. ನೀವು ಇಲ್ಲಿ ಒಂದು ಸ್ವಾಮಿಗಳ ಉಲ್ಲೇಖ ಇದೆ, ಸಿದ್ದೇಶ್ವರ ಮಹಾಸ್ವಾಮಿಗಳು. ಅವರ ಹೆಸರಲ್ಲಿ ಒಬ್ಬರು ಪವಾಡ ಸಂತರು, ಅಂದರೆ ಊರು ಊರಿಡೀ ಸಂಚರಿಸ್ತಾ ಪಾಠ ಪ್ರವಚನವನ್ನು ಮಾಡಿದ ವಿಜಯಪುರದ ಸಿದ್ದೇಶ್ವರ ಸ್ವಾಮಿಗಳನ್ನು ನಮ್ಮ ಕಾಲದಲ್ಲಿ ನೋಡಿದ್ದೇವೆ. ಅವರ ಪಾಠ ಪ್ರವಚನವನ್ನು ನೋಡಿದ್ದೇವೆ. ಅವರ ಜೊತೆ ಇರುವಂಥ ಒಂದು ಸೌಭಾಗ್ಯ ನಮಗೂ ಸಿಕ್ಕಿತ್ತು. ಹಾಗಾಗಿ ಅಂತಹ ಪುಣ್ಯಜೀವಿಗಳು ಓಡಾಡಿದ ಮಣ್ಣಿದು. ಈ ಭಾರತಕ್ಕೆ ಜಗದ್ಗುರು ಅಂತ ಹೇಗೆ ಹೆಗ್ಗುರುತಿ ಇದೆ ಅಂತ ಹೇಳಿದರೆ, ಈ ಮಣ್ಣಿನಲ್ಲಿ ಆಗಿರೋ ಹೋಗಿರುವ ಆಗಿ ಹೋಗಿರುವಂಥ ಸಂತ ಮಹಂತರು, ಅರ್ಥಾತ್ ದೇವರು ಪೂಜ್ಯರು ಅಂತ ಹೇಳುವ ಈ ಮಣ್ಣಿನ ಗುಣ ಇದೆಯಲ್ಲ, ಅದು ಭಾರತದಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಗೋದಿಲ್ಲ. ಇಲ್ಲಿಂದಲೇ ಎಲ್ಲರೂ ಹೋಗಿರೋದು. ಅದು ಅಮೇರಿಕಾದಲ್ಲಿ ಇವತ್ತು ಪರ್ಯಾಯದಲ್ಲಿರುವಂಥ ಪುತ್ತಿಗೆ ಶ್ರೀಪಾದರು ಏಳೆಂಟು ಮಠಗಳನ್ನು ನಿರ್ಮಾಣ ಮಾಡಿದ್ದಾರೆ, ಚರ್ಚನ್ನು ಒಡೆದು. ಅಲ್ಲಿ ಚರ್ಚೆ ಇದೆ, ಯಾಕೆ ಚರ್ಚೆಯೇ ಬೇಕು ಅಂತ. ಅಲ್ಲಿ ಅವರಿಗೆ ದೇವರ ಅನುಸಂಧಾನ ಬೇಕು, ಶ್ರೀಕೃಷ್ಣನ ಅನುಸಂಧಾನ ಬೇಕು ಅಂತ ಹೇಳಿ ಎಲ್ಲ ಲ್ಯಾ ಲಾಯರ್ಸು, ಡಾಕ್ಟರ್ಸು, ಆ ಎಲ್ಲ ಅವರ ಏನು ಪ್ರೊಫೆಷನ್ ಇದೆ ಅದನ್ನು ಸ್ವಲ್ಪ ಬದಿಗೊತ್ತಿ ತಾಳತಂಬೂರಿ ಹಿಡ್ಕೊಂಡು ಅಮೇರಿಕದ ನ್ಯೂಯಾರ್ಕ್ ಸಿಟಿಯಲ್ಲಿ ಹೋಗ್ತಾ ಇದ್ದಾರೆ ಅಂತ ಪೂಜ್ಯ ಪುತ್ತಿಗೆ ಶ್ರೀಪಾದರು ಹೇಳ್ತಾರೆ. ಅರ್ಥಾತ್ ನಾವು ಭಾವಿಸಿಕೊಳ್ಬೇಕಾದ್ದು, ಶಾಂತಿ ಸಿಗುವ ಒಂದು ಜಾಗ ಯಾವುದು ಅಂದರೆ ಅದು ಭಗವಂತ ಮತ್ತು ಗುರು. ಹರ ಮುನಿದರೆ ಗುರು ಕಾವ ಅಂತ ಒಂದು ಮಾತಿದೆ. ಅರ್ಥಾತ್ ದೇವರು ಮುನಿದರೆ ಕಾಯುವುದು ಯಾರು ಅಂತ ಹೇಳಿದರೆ ಗುರು. ಆ ಗುರುವಿಗೆ ಅಂತಹ ಮಹತ್ವವನ್ನು ನಮ್ಮ ಹಿರಿಯವರು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ಇದು ಜಂಗಮ ಮಠ. ಜಂಗಮ ಅಂದರೆ ಪಾದ, ಆ ಪಾದಕ್ಕೆ ಬಹಳ ವಿಶೇಷ ಇದೆ. ಹರಗುರು ಚರಮೂರ್ತಿಗಳು ಅಂತ ಕರೀತಾರೆ. ಹಾಗಾಗಿ ಅವರಿಲ್ಲದ ಯಾವ ಕಾರ್ಯವೂ ವೀರಶೈವ ಅಥವಾ ಲಿಂಗಾಯತ ಸಮಾಜದಲ್ಲಿ ನಡೆಯೋದಿಲ್ಲ. ಅವರಲ್ಲಿ ಏನು ಸಂಸ್ಕಾರ ಇದ್ದರೂ ಅವರೆಲ್ಲ ಅದಕ್ಕೆ ಬೇಕು. ಅವರಿಲ್ಲದೆ ಒಂದು ನಾಮಕರಣವೂ ಇಲ್ಲ, ಅವರಿಲ್ಲದೆ ಒಂದು ಮೋಕ್ಷವೂ ಇಲ್ಲ. ಹಾಗಾಗಿ ಆ ರೀತಿಯಲ್ಲಿದ್ದ ಗುರುಪಾದ ಅದು. ಅಂತಹ ಸ್ಥಿತಿಯಲ್ಲಿ ನಾವು ಹಿಂದೆ ಎರಡು ಮೂರು ಸಲ ಕನಕಪುರ ದೇಗುಲ ಮಠಕ್ಕೆ ಹೋಗಿದ್ದೆವು.
ಈಗ ಅಲ್ಲಿ ಇಮ್ಮಡಿ ನಿರ್ವಾಣ ಸ್ವಾಮಿಗಳು, ಆ ಮಠದ ಸ್ವಾಮಿಗಳನ್ನು ನೋಡಿದಾಗ ಅವರಿಗೆ ಆರೋಗ್ಯ ಸರಿ ಇರಲಿಲ್ಲ, ಬಹಳ ದೊಡ್ಡ ಸಮಸ್ಯೆ. ಆದರೆ ಅವರೊಂದು ಏಳು ವರ್ಷ ಕಳೆದ ರೀತಿಯನ್ನು ನೋಡಿದರೆ ನಮ್ಗೆ ಆಶ್ಚರ್ಯ ಅಂತ ಅನ್ನಿಸಿದೆ. ಅಂದರೆ ಆ ಕಾಯಿಲೆಯನ್ನು ಇಟ್ಕೊಂಡು ಅವ್ರು ಮಾಡಿದ ಕೆಲಸ ಅದ್ಭುತ ಅಂತ ಅನ್ನಿಸಿದೆ. ಅಂದರೆ ಭಗವಂತನ ಒಡನಾಡಿಯಾಗಿ ಭಗವಂತನ ಸಮೀಪದಲ್ಲಿ ಇದ್ದು ಲಿಂಗವನ್ನು ಅರ್ಚಿಸಿಕೊಂಡು ಭಗವಂತನ ಜೊತೆ ಜೊತೆಗೆ ಇದ್ದು ಅದನ್ನು ಹೇಗೆ ಅವರು ಹೋಗಲಾಡಿಸಿದರು ಅನ್ನುವುದನ್ನು ನಾವೆಲ್ಲ ಕಣ್ಣಲ್ಲಿ ಕಂಡಿದ್ದೇವೆ. ಹಾಗಾಗಿ ಇವತ್ತು ಬಂದು ಸ್ವರ್ಣಾಕ್ಷರದಲ್ಲಿ ಬರೆದಿಡಬೇಕಾದಂತಹ ಒಂದು ಒಳ್ಳೆಯ ಸಾಂಗತ್ಯ ಜಂಗಮ ಮಠಕ್ಕೆ ಬಂದಿದೆ. ಪುನರುತ್ಥಾನದ ಅವಧಿಯಲ್ಲಿ ಜಂಗಮ ಮಠ ಇದೆ. ಒಂದು ತಂಡ ಆ ದೃಷ್ಟಿಯಿಂದ ಕೆಲಸ ಮಾಡಲಿಕ್ಕೆ ಇಡೀ ಊರನ್ನೇ ಗಮನಕ್ಕೆ ತಗೊಂಡು ಹೊರಡಬೇಕು ಅನ್ನುವ ಇಚ್ಛೆಯಿಂದ ಮುಂದುವರೆದಿದ್ದಾರೆ. ಆ ದೃಷ್ಟಿಯಿಂದ ಅತಿ ಶೀಘ್ರದಲ್ಲಿ ನಮ್ಮ ನಿಮ್ಮೆಲ್ಲರ ಸಹಕಾರದಿಂದ ಈ ಮಠದ ನೀಲಕಂಠೇಶ್ವರ ಸ್ವಾಮಿಯ ಸಾನ್ನಿಧ್ಯ ಪುನರವತರಣಕ್ಕೆ ಬಂದು ಬ್ರಹ್ಮಕಲಶ ಅತಿ ಶೀಘ್ರದಲ್ಲಿ ಕಾಣುವ ಸುಯೋಗ ನಮ್ಮದಾಗಲಿ, ಆ ಭಾಗ್ಯ ನಮ್ಮ ಹೆಸರಲ್ಲಿ ಇರಲಿ ಅಂತ ನಾವೆಲ್ಲ ಪ್ರಾರ್ಥಿಸಿಕೊಂಡು, ಒಳ್ಳೆಯ ಕಾಲದಲ್ಲಿ ಒಳ್ಳೆಯ ಸಂದರ್ಭದಲ್ಲಿ ಕೆಲಸಗಳು ಪ್ರಾರಂಭವಾದರೆ ಬಹಳ ಬೇಗ ದಡಮುಟ್ತದೆ ಅನ್ನುವಂಥ ಒಂದು ಮಾತಿದೆ. ಇದು ದೀಪಾವಳಿಯ ಕಾಲಘಟ್ಟ, ಅರ್ಥಾತ್ ಕಾರ್ತಿಕ ಮಾಸ, ಬೆಳಕಿನ ಹಬ್ಬದ ಸಮಯ. ಬೆಳಕಿನ ಹಬ್ಬದ ಸಮಯದಲ್ಲೇ ಶಿಲಾನ್ಯಾಸ ಆಗಿದೆ. ಅಂತಹ ಇಬ್ಬರು ಪೂಜ್ಯರು ಅಂದರೆ ಇಡೀ ಕರ್ನಾಟಕ ಹೆಗ್ಗುರುತನ್ನು ಪಡೆಸ ತೋರಿಸುವಂತಹ ಶ್ರೀಗಳು ಇಲ್ಲಿಗೆ ಬಂದು ಶಿಲಾನ್ಯಾಸವನ್ನು ನೆರವೇರಿಸಿದ್ದಾರೆ. ಹಾಗಾಗಿ ಅವರ ಅಮೃತ ಹಸ್ತಗಳಿಂದ ಆ ನೀಲಕಂಠೇಶ್ವರ ಸ್ವಾಮಿಯ ಪಾದುಕಾ ಶಿಲಾನ್ಯಾಸಗಳು ನೆರವೇರಿದೆ. ಈ ಎಲ್ಲ ದೃಷ್ಟಿಯಿಂದ ಅತಿ ಶೀಘ್ರದಲ್ಲಿ ಭಗವತ್ ಸಾನ್ನಿಧ್ಯ ಪುನರವತರಣವಾಗಿ ಆ ಸ್ವಾಮಿಯನ್ನು, ಆ ಬಿಂಬವನ್ನು ನಾವು ನೋಡಿದರೆ ಒಂದು ಅದ್ಭುತವಾದ ಬಿಂಬ, ಆ ಭಗವಂತನ ಕೈಯಲ್ಲಿ ಜಿಂಕೆಯ ರೂಪ ಇದೆ. ಇದೆಲ್ಲವನ್ನು ಚಿಂತಿಸಿದಾಗ ಬಹಳ ಆಶ್ಚರ್ಯ ಅಂತ ಅನ್ನಿಸ್ತದೆ. ಅನಂತ ಕಾಲ ಅಂದರೆ ಕೆಳದಿ ಅರಸರೆಲ್ಲ ಇಲ್ಲಿಗೆ ನಡೆದುಕೊಳ್ತಾ ಇದ್ರು ಅನ್ನುವಂಥದ್ದನ್ನು ಇವತ್ತಿಗೂ ಸುರಪುರ ನಾಯಕರು ನಮ್ಮಲ್ಲಿ ಮಾತಾಡ್ತಾನೇ ಇದ್ದಾರೆ. ಒಮ್ಮೆ ನಿಮ್ಮಲ್ಲಿಗೆ ಬರಬೇಕು ಬರಬೇಕು ಅಂತ ಆ ಕೆಳದಿ ಮನೆತನದ ಒಂದು ಪಳೆಯುಳಿಕೆ ಸುರಪುರ ನಾಯಕರು ಯಾವಾಗಲೂ ನಮ್ಮಲ್ಲಿ ಮಾತಾಡ್ತಾರೆ. ಹಾಗಾಗಿ ಇವತ್ತು ಅವರಲ್ಲಿ ಮಾತಾಡ್ತಾ ಬಂದೆವು. ಪುನರಪಿ ಇಲ್ಲಿಗೆ ಬರುವಾಗ ಸನ್ಮಾನ್ಯ ನಮ್ಮ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಸೋಮಣ್ಣನವರ ಕರೆ ಬಂತು. ಸ್ವಾಮೀಜಿಯಲ್ಲಿ ಮಾತಾಡುವಾಗ ನನ್ನ ಬಗ್ಗೆ ಮಾತಾಡಿ, ಯಾಕೆಂದರೆ ನಾನು ಬರಲಿಲ್ಲ ಅಂತ ನಿಮ್ಗೆ ನೋವು ಬೇಡ, ನಾನು ನಿಮ್ಮ ಜೊತೆಗೇ ಇದ್ದೇನೆ ಎನ್ನುವ ಮಾತನ್ನು ಸೋಮಣ್ಣನವರು ಹೇಳಿ ನಮ್ಮನ್ನು ಕಳಿಸಿಕೊಟ್ರು. ಹಾಗಾಗಿ ಅದೇ ಸಂದರ್ಭಕ್ಕೆ ನಳಿನ್ ಕುಮಾರ್ ಕಟೀಲರು ಬಂದರು, ಡಾಕ್ಟರ್ ಭರತ್ ಶೆಟ್ಟಿ ಆರಂಭದಿಂದಲೂ ನಮ್ಮ ಜೊತೆಗಿದ್ದಾರೆ. ಈ ಎಲ್ಲರ ಸಹಕಾರದಿಂದ ಒಳ್ಳೆಯ ರೀತಿಯ ಒಂದು ದೇಗುಲ ನಿರ್ಮಾಣ ಆಗಲಿ ಅಂತ ಭಗವಂತನನ್ನು ಪ್ರಾರ್ಥಿಸಿಕೊಂಡು ಎಲ್ಲರ ಸಹಕಾರಕ್ಕಾಗಿ ಭಗವಂತನ ಅನುಗ್ರಹವನ್ನು ಯಾಚನೆ ಮಾಡಿಕೊಂಡು ವಿರಮಿಸ್ತೇವೆ. ಪ್ರಭು ಶ್ರೀಮದ್ ರಾಮಚಂದ್ರ ಅರ್ಪಣಮಸ್ತು.